ಬಾಲಕಿಯ ತಾಯಿ ಮಾತ್ರ ತನ್ನ ಮಗಳು ಗರ್ಭಿಣಿಯೇ ಆಗಿಲ್ಲ, ಡೆಲಿವರಿನೂ ಆಗಿಲ್ಲ ಎಂದು ವಾದಿಸಿದ್ಲು. ಅಪ್ರಾಪ್ತ ಬಾಲಕಿ ಜನ್ಮ ನೀಡಿದ್ದ ನವಜಾತ ಶಿಶು ಕಾಣೆಯಾಗಿರುವ ಕುರಿತು ಟಿವಿ ಒನ್ ಚಾನೆಲ್ ವರದಿ ಪ್ರಸಾರ ಮಾಡುವ ಮೂಲಕ ಪ್ರಕರಣವನ್ನ ಬಯಲಿಗೆ ಎಳೆದಿತ್ತು. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ನಾಪೋಕ್ಲು ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ರು. ಪೊಲೀಸರ ತನಿಖೆಯಿಂದ ನವಜಾತ ಶಿಶುವಿನ ಮೃತದೇಹ ಗ್ರಾಮದ ಪೊದೆಯೊಂದರಲ್ಲಿ ಪತ್ತೆಯಾಗಿತ್ತು. ಅಪ್ರಾಪ್ತ ಬಾಲಕಿಗೆ ಜನಿಸಿದ ನವಜಾತ ಶಿಶುವಿನ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲೆ ಪ್ರಕರಣ ದಾಖಲಿಸಿಕೊಂಡಿರುವ ನಾಪೋಕ್ಲು ಠಾಣಾ ಪೊಲೀಸರು ಬಾಲಕಿಯ ತಂದೆ ತಾಯಿಯನ್ನ ಬಂಧಿಸಿದ್ದಾರೆ. ಅಲ್ಲದೆ ಬಾಲಕಿಯ ಮೇಲೂ ಪ್ರಕರಣವನ್ನ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಅಪ್ರಾಪ್ತ ಬಾಲಕನ ಪರ ವಕೀಲರಾದ ಪವನ್ ಪೆಮ್ಮಯ್ಯ ಅವರು ಟಿವಿ ಒನ್ನೊಂದಿಗೆ ಮಾತನಾಡಿ, ಕೆಲವು ಕಾಣದ ಕೈಗಳು ಪ್ರಕರಣವನ್ನ ಮುಚ್ಚಿಹಾಕಲು ಪ್ರಯತ್ನ ಪಟ್ಟರೂ ಕಾನೂನಿನ ಕೈ ದೊಡ್ಡದಿದೆ ಎಂಬುದಕ್ಕೆ ಈ ಪ್ರಕರಣವೇ ಸಾಕ್ಷಿಯಾಗಿದೆ ಎಂದರು.
ಇದೊಂದು ಪ್ರಕರಣ ಏನೀಗ ಪತ್ರಿಕೆಗಳಲ್ಲಿ ಮತ್ತು ಟಿ ವಿಯಲ್ಲಿ ಬರ್ತಾ ಇದೆ. ನಿಜಕ್ಕೂ ಇದು ಬಹುಶಃ ಯಾವ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಕ್ಕೂ ಕೂಡ ಕಮ್ಮಿ ಇಲ್ಲದಂಥ ಒಂದು ಪ್ರಕರಣ. ಇದು ಹೇಗೆ ಶುರುವಾಯಿತು ಅಂತ ಹೇಳಿದರೆ, ಸ್ವಲ್ಪ ಸಮಯದ ಹಿಂದೆ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಬಾಲಕನೊಬ್ಬನ್ನ ಕರ್ಕೊಂಡು ಆತನ ತಂದೆ ನನ್ನ ಹತ್ರ ಬರ್ತಾರೆ. ಏನು ಪ್ರಕರಣ ಅಂತ ಹೇಳಿ ಕೇಳುವಾಗ, ನೊಂದ ಬಾಲಕಿಯೊಬ್ಬಳು ಅತ್ಯಾಚಾರಕ್ಕೆ ಒಳಗಾಗಿ ಗರ್ಭಿಣಿಯಾಗಿದ್ದಾಳೆ. ಆ ಆರೋಪ ನನ್ನ ಈ ಒಂದು ಅಪ್ರಾಪ್ತ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಬಾಲಕನ ಮೇಲೆ ಬಂದ್ಬಿಟ್ಟೆ, ದಯವಿಟ್ಟು ನ್ಯಾಯ ಕೊಡಿಸಿ ಅಂತೇಳಿ ಬರ್ತಾರೆ. ನನಗೆ ಇಲ್ಲಿ ಏನು ಅನಿಸುತ್ತೆ ಅಂತ ಹೇಳಿದ್ರೆ, ಈ ಪ್ರಕರಣವನ್ನು ಸೂಕ್ಷ್ಮವಾಗಿ ನೋಡುವಾಗ ಇದ್ರಲ್ಲಿ ಏನಾದರೂ ಕಾಣದ ಕೈಗಳ ಕೈವಾಡ ಇದೆಯಾ? ಇವರು ಈ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಬಾಲಕನನ್ನು ಅಮಾಯಕ ಅಂತ ಹೇಳ್ತಾ ಇದ್ದಾರೆ, ಹಾಗಾದರೆ ಬೇರೆ ಯಾರಾದರೂ ಮಾಡಿ ಈತನನ್ನು ಈ ಪ್ರಕರಣದಲ್ಲಿ ಸಿಕ್ಸ್ ಹಾಕಿದಾರಾ ಅಂತ ಹೇಳುವಂಥ ಒಂದು ಸಂಶಯ ಬರುತ್ತೆ. ಆ ಸದರಿ ಪ್ರಕರಣ ಏನಿದೆ ಅದು ಈಗ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಅದು ನ್ಯಾಯಾಲಯ ಅದನ್ನು ಅಥವಾ ಈ ಬಾಲ ನ್ಯಾಯ ಮಂಡಳಿ ಅದನ್ನು ಯಾವ ರೀತಿಯಲ್ಲಿ ತೀರ್ಪು ಕೊಡುತ್ತೆ ಅದೇ ರೀತಿ ಬರುತ್ತೆ. ಆದರೆ ಇಲ್ಲಿ ಮಧ್ಯದಲ್ಲಿ ನಡೆದಂಥ ಬೆಳವಣಿಗೆಗಳಿದೆಯಲ್ಲ, ಅದು ಭಾರಿ ಒಂದು ಆಶ್ಚರ್ಯಕರ. ಏನಾಗುತ್ತೆ ಅಂತ ಹೇಳಿದರೆ, ಯಾರು ಈ ಒಂದು ಕಾನೂನಿಗೆ ಸಂಘರ್ಷಕ್ಕೆ ಒಳಗಾದ ಬಾಲಕನ ಮೇಲೆ ಈ ಕೇಸನ್ನು ದಾಖಲಿಸಿದ್ರು ಅವರೇ ಈಗ ಏನೊಂದು ಬಾಲನ್ಯಾಯ ಮಂಡಳಿ ವಿಚಾರಣೆಯ ಹಂತದಲ್ಲಿದೆ. ಅಲ್ಲಿ ಬಂದ್ಬಿಟ್ಟು ಅವ್ರು ಹೇಳ್ತಾರೆ, ಇಲ್ಲ, ನಾವು ಅಂಥ ಯಾವುದೇ ದೂರನ್ನು ಈ ಬಾಲಕನ ಮೇಲೆ ನಾವು ಹೊರಿಸಿಲ್ಲ ಮತ್ತು ನಮ್ಮ ನೊಂದ ಬಾಲಕಿ ಯಾರಿದ್ದಾಳೆ ಆಕೆ ಗರ್ಭಿಣಿ ಆಗಿಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಇಲ್ಲಿ ಎಷ್ಟೊಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಂತಂದರೆ, ಅತ್ಯಾಚಾರದ ಪ್ರಕರಣ ದಾಖಲಾಗಿದೆ, ಬಾಲಕಿ ಗರ್ಭಿಣಿಯಾಗಿದ್ದಾಳೆ, ಆ ಪ್ರಕಾರ ಈ ಕಾನೂನಿನ ಸಂಘರ್ಷಕ್ಕೆ ಒಳಗಾದಂಥ ಬಾಲಕ ನ್ಯಾಯಾಲಯದಲ್ಲಿ ಬಾಲನ್ಯಾಯ ಮಂಡಳಿಯಲ್ಲಿ ಜಾಮೀನು ತಗೊಂಡಿದ್ದಾನೆ. ಇದು ಫುಲ್ ಎಲ್ಲ ಕಡೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ಈ ಪ್ರಕರಣ ವಿಚಾರಣೆ ಹಂತದಲ್ಲಿದ್ದಾಗ ಸಡನ್ ಒಂದು ಮಾಹಿತಿ ಬರುತ್ತೆ. ಏನು ಅಂತ ಹೇಳಿದರೆ, ಆ ನೊಂದ ಬಾಲಕಿಯ ತಂದೆ ತಾಯಿ ಹೇಳ್ತಾರೆ ಆಕೆ ಗರ್ಭಿಣಿ ಆಗಿಲ್ಲ ಅಂತೇಳಿ, ಆದರೆ ಆಕೆಗೆ ಡೆಲಿವರಿ ಆಗೋಗಿದೆ ಅಂತ ಹೇಳುವಂಥ ಒಂದು ಇಷ್ಟು ಮಾಹಿತಿ ಪತ್ರಿಕೆಗಳಲ್ಲಿ ಮತ್ತು ಸ್ಥಳೀಯ ಸುದ್ದಿ ಸಂಸ್ಥೆಗಳಲ್ಲಿ ಮತ್ತು ಆ ಊರಿನ ಸ್ಥಳೀಯರ ಬಾಯಲ್ಲಿ ಹರಿದಾಡೋಕ್ಕೆ ಶುರುವಾಗುತ್ತೆ. ಇದು ಯಾವಾಗ ಒಂದು ಮೂರ್ನಾಲ್ಕು ದಿನ ಈ ಸುದ್ದಿ ಹರಿದಾಡುತ್ತೆ, ಆಗ ಸಂಬಂಧಪಟ್ಟ ಪೊಲೀಸರು ಏನು ಮಾಡ್ತಾರೆ, ನಿಜಕ್ಕೂ ಒಂದು ಡೆಲಿವರಿ ಆಗೋಗಿದೆಯಾ ಅಂಥೇಳಿ ಹುಡ್ಕೊಂಡು ಹೋದಾಗ ಎಲ್ಲೋ ಒಂದು ಕಾಡಿನಲ್ಲಿ ಈಕೆಗೆ ಡೆಲಿವರಿ ಆಗಿರುವಂತಹ ಆ ಮಗುದು ದೇಹ ಸಿಗುತ್ತೆ. ಈ ಪ್ರಕರಣದಲ್ಲಿ ಆ ನೊಂದ ಬಾಲಕಿಯ ತಂದೆ ಮತ್ತು ತಾಯಿಯ ಮೇಲೆ ಆ ನವಜಾತ ಶಿಶು ಯಾರಿದೆ ಅದರದ್ದು ಹತ್ಯೆ ಆಗಿದೆ ಅಂತ ಹೇಳುವಂಥ ಆರೋಪವನ್ನು ಹೊರಿಸಿ ಆ ಆರೋಪಿಗಳನ್ನಾಗಿ ಮಾಡಿ ಅವರ ಮೇಲೆ ಒಂದು ಕೇಸನ್ನು ದಾಖಲು ಮಾಡಿ ಅವರನ್ನು ಬಂಧಿಸಿದ್ದಾರೆ ಅಂತ ಹೇಳುವಂತಹ ಒಂದು ಸುದ್ದಿ ಕೂಡ ಈಗ ನಮಗೆ ಬಂದಿದೆ. ಈ ಪ್ರಕರಣದಲ್ಲಿ ನ್ಯಾಯ ಮತ್ತು ಸತ್ಯ ಏನಿದೆ ಅದನ್ನು ಸಂಬಂಧಪಟ್ಟಂಥ ಬಾಲ ನ್ಯಾಯ ಮಂಡಳಿ ಮುಂದಿನ ದಿನಗಳಲ್ಲಿ ಇತ್ಯರ್ಥ ಮಾಡುತ್ತೆ. ಆದರೆ ಒಂದಂತೂ ಖಂಡಿತವಾಗಿ ಹೇಳ್ಬೋದು, ಕಾನೂನಿನ ಕೈ ತುಂಬ ಉದ್ದ ಇದೆ. ಇಲ್ಲ, ನನ್ನ ಈ ನನ್ನ ಹತ್ರ ಬಂದಿರುವಂಥ ಈ ಕಾನೂನಿನ ಸಂಘರ್ಷಕ್ಕೆ ಒಳಗಾದಂಥ ನೊಂದ ಬಾಲಕ ಯಾರಿದ್ದಾನೆ ಆತ ಖಂಡಿತವಾಗಿ ಅಮಾಯಕ ಇದ್ದಾನೆ ಅಂತ ಹೇಳುವಂಥದ್ದೇ ನಮ್ಮ ಒಂದು ಪ್ರತಿಪಾದನೆ. ಖಂಡಿತ ಮುಂದಿನ ದಿನಗಳಲ್ಲಿ ಈ ಪ್ರಕರಣದಲ್ಲಿ ಸಂಬಂಧಪಟ್ಟ ಎಲ್ಲರೂ ಕೂಡ ಸೂಕ್ತ ನ್ಯಾಯ ಸಿಗ್ಬೋದು ಅಂತೇಳಿ ಆಶಿಸ್ತಾ ಇದ್ದೀವಿ.
T V one news, Napoklu.